ಅವಲೋಕನ ಮಾಡಿದ್ರೆ ಅದ್ರ ಬಗ್ಗೆ ಏನು?
ಆ, ಕಳೆದ ಒಂದು ವಾರದಿಂದ ಗೋಕಾಕ ಪಟ್ಟಣ ಮತ್ತು ಸುತ್ತಮುತ್ತ ಪ್ರವಾಹದಿಂದ ತೊಂದರೆಗೀಡಾಯಿತು ಮತ್ತು ರಸ್ತೆ ಕೂಡ ಸಂಪೂರ್ಣವಾಗಿ ನಿರ್ಬಂಧಿಸ್ತಾರೆ ಪೊಲೀಸರು. ಇವತ್ತು ವೀಕ್ಷಣೆ ಮಾಡಿ ಅದನ್ನು ಸರಿ ಮಾಡಿ ಇವತ್ತು ಸಾಯಂಕಾಲವರೆಗೆ ಅಟ್ಲೀಸ್ಟ್ ಬಸ್, ವಿದ್ಯಾರ್ಥಿಗಳಿಗೆ ತೊಂದರೆ ಭಾಳ ಆಗ್ತದೆ, ಬಸ್ಗಳನ್ನು ಬಿಡಲಿಕ್ಕೆ ಸೂಚನೆ ಕೊಟ್ಟಿದ್ದೀವಿ. ಇವತ್ತು ಬಸ್ ಮಾಡ್ತಾರೆ. ಇನ್ನೂ ಪೂರ್ತಿ ಅದನ್ನ ಪ್ರಮಾಣದಲ್ಲಿ ಪಿ ಡಬ್ಲ್ಯೂ ಇಂಜಿನಿಯರ್ ವೀಕ್ಷಣೆ ಮಾಡಿ ನಂತರ ಎಲ್ಲ ವೆಹಿಕಲ್ಗೆ ಅನುವು ಮಾಡಿಕೊಡ್ತೀವಿ. ಈಗ ತಾತ್ಪೂರ್ತಿಕವಾಗಿ ಬಸ್ಸಿಗೆ ಅನುಕೂಲ ಮಾಡ್ತೀವಿ. ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ಬೇಕಂತ ಮಾಡ್ತಾ ಇದ್ದೀವಿ.
ಈಗ ಹೊಸ ಬ್ರಿಡ್ಜ್ ಸಲುವಾಗಿ ಲೋಸು ಬ್ರಿಡ್ಜ್ ಆಗಲಿ, ಚಿಕ್ಕೋಡಿ ಬ್ರಿಡ್ಜ್ ಆಗಲಿ ಏನು ಯಾಕೆಂದರೆ.
ಹಾಂ, ಹೊಸ ಬ್ರಿಡ್ಜ್ ಈಗ ಲೋಳಸರ ಸ್ಯಾಂಕ್ಷನ್ ಆಗಿದೆ ಅದು. ಇನ್ನು ಎಸ್ಟಿಮೇಟು ಟೆಂಡ್ರ್ ಆಗಬೇಕು. ಮೋಸ್ಟ್ಲಿ ಒಂದು ಎರಡು ವರ್ಷ ಅದಕ್ಕೆ ಟೈಮ್ ಬೇಕಾಗುತ್ತೆ. ಅದಾದರೆ ಶಾಶ್ವತವಾಗಿ ಪರಿಹಾರ ಆಗ್ತದೆ ಲೋಳಸೂರು ಬ್ರಿಡ್ಜ್.
ಸೊ ಈ ಪದೇ ಪದೇ ಪ್ರವಾಹ ಬರೋದ್ರಿಂದ ಸ್ವಲ್ಪ ಇದು ಪ್ರವಾಹ ಪ್ರದೇಶ ಪ್ರ- ಪೀಡಿತ ಪ್ರದೇಶಗಳಿಗೆ ಸೊ ಜನರು ಬರೇ ಮತ್ತು ಕಾಳಜಿ ಕೇಂದ್ರಕ್ಕೆ ಹೋಗೋದು ಮತ್ತು ಒಳಗೆ ಬರೋದು ಮಾಡ್ತಾರೆ. ಅವ್ರಿಗೆ ಶಾಶ್ವತ ಪರಿಹಾರ ಕೊಡ್ಲಿಕ್ಕೆ ಏನಾರ ಒಂದು ಯೋಜನೆ?
ಶಾಶ್ವತ ಪರಿಹಾರ ಕಷ್ಟ ಅದು ಮಾಡೋದು, ಯಾಕಂದರೆ ನೀರು ಇಲ್ಲಾಂದ್ರೆ ಅವ್ರನ್ನ ಬೇರೆ ಕಡೆ ಶಿಫ್ಟ್ ಮಾಡೋದು ಕಷ್ಟ, ಅವ್ರು ಬಿಟ್ಟು ಬರೋಲ್ಲ. ಮತ್ತು ಅಷ್ಟು ಪ್ರಮಾಣ ದೊಡ್ಡ ಪ್ರಮಾಣದಲ್ಲಿ ಒಂದೇ ಸಾರಿ ಬಂದಿತ್ತು ಹತ್ತೊಂಬತ್ತರಲ್ಲಿ. ಅದಾದ ನಂತರ ಮೊನ್ನೆ ಸ್ವಲ್ಪ ಮಟ್ಟಿಗೆ ಬಂದಿತ್ತು ಅದು. ಹೀಗಾಗಿ ಅದು ಶಿಫ್ಟಿಂಗ್ ಮಾಡೋದು ಕಷ್ಟ ಇದೆ, ಯಾಕಂದ್ರೆ ಅವ್ರೆಲ್ಲ ಒಪ್ಪಬೇಕಾಗ್ಬೇಕು. ಅವರು ಅವ್ರು ಒಪ್ಪದೆ ನಾವೇನು ಮಾಡ್ಲಿಕ್ಕಾಗಲ್ಲ. ಅವ್ರು ಒಪ್ಪಬೇಕಾದ್ರೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ಸೊ ಈಗ ರಾಜ್ಯದಲ್ಲಿ ಬೂಡಾ ಮತ್ತು ಈ ವಾಲ್ಮೀಕಿ ಹಗರಣಗಳೆಲ್ಲ ಜೋರಾಗಿ ನಡೀತದೆ.
ಹಾಂ,
ಸೊ ಬಿ ಜೆ ಪಿ ಒಂದು ಪ್ರತಿಭಟನೆ ಮಾಡಿದ್ರೆ ಕಾಂಗ್ರೆಸ್ದವರು ಸಮಾವೇಶಗಳನ್ನ ನೀಡ್ತಾರೆ. ಸೊ ಇದ್ರ ಬಗ್ಗೆ ತಾವು?
ನೋಡಿ, ಅದು ಕಾನೂನು ಹೋರಾಟ ಇದೆ. ಅದು ಪ್ರತಿಭಟನೆ ಮಾಡೋದ್ರಿಂದ ಪರಿಹಾರ ಆಗೋಲ್ಲ. ಕಾನೂನು ಹೋರಾಟ ಮಾಡ್ತೀವಿ, ಕಾನೂನು ಮುಖಾಂತರ ಅದಕ್ಕೆ ಉತ್ತರವನ್ನು ಕೊಡ್ತೀವಿ.
ಓಕೆ.